ಮಾತ ತುಳುವಪ್ಪೆ ಜೋಕ್ಲೆಗ್ಲ ಪೊಡಿಯೊನ್ಮೆ. ಎನ್ನ ಪುದರ್ ದೀತ್ಯ. ಯಾನಿತ್ತೆ ತುಳುವ ಪೋಕು ಪನೊಡುಂದುಲ್ಲೆ. ಭಾರತದಪ್ಪೆನ ಕಡಿರ ಮಗಲ್ ತುಳುವಪ್ಪೆನ ಉಡಲಡೆರ್ಕಿ ಪೋಕುಲೆಡು ತನ್ನನೆ ಆಯ್ನ ಪೊಸ ಒಸರು ತೇತೊಂದು ಎಲ್ಮೆದ ಕೊಡಿ ರಾಪಾವೊಂದು ನೆಗೆಪುನವು ನಮ್ಮ ತುಳುವ ಪೋಕು. ಬಗ್ಗೊಡಾಯನಲ್ಪ ಬೆರಿ ಬಗ್ಗ ಒಂದು ಲೆಕ್ಕೊಡಾಯನಲ್ಪ ಥರದೆರ್ತೊಂದು ರಾಜ ಮರ್ಯಾದಿಡ್ ಮೆರೆಪಿ ಆರಾಧನೆ ಆಚರಣೆಲು ಬದುಕ ಪಜ್ಜೆಗ್ ತಾಂಗ್ ಕೊರೊಂದು ನಂಬುಗೆಗ್ ಇಂಬು ಕೊರೊಂದು ಒಂಬುಗೆಡು ದುಂಬು ಪೋಪುನವು. ದಿನಕ್ಕೊಂಜಿ ತಿನಸು, ತಿನಸುಗೊಂಜಿ ಪರ್ಬೊ, ಪರ್ಬುಗೊಂಜಿ ಆಚರಿಪು, ಆಚರಿಪುಗೊಂಜಿ ನಂಬುಗೆ, ನಂಬುಗೆಗೊಂಜಿ ನಂಬೊಲಿಗೆ, ನಂಬೊಲಿಗೆಗೊಂಜಿ ನಡಕೆ ಪನ್ಪಿನಂಚ ಒಂಜೆಕ್ಕೊಂಜಿ ಒತ್ತು ಕೊರೊಂದು ಸರ್ವೇರು ಒತ್ತೊಂದು ಬತ್ತಿನವು ನಮ್ಮ ತುಳುವ ಪೋಕು. ತುಳುವಪ್ಪೆ ಗೆಂದಡು, ತುಳುವ ಮನಸ್ಸು ಅರಲಡು. ಜೈ ತುಳುನಾಡು. ಸೊಲ್ಮೇಲು.